ಸವಣೂರು ಪಟ್ಟಣದ ಕಂದಾಯ ಇಲಾಖೆಯಲ್ಲಿ ರೈತರ ಜಮೀನಿನ ಹಳೆ ದಾಖಲು ಸುಟ್ಟಿಲ್ಲ, ಆದರೆ ಅಧಿಕಾರಿಗಳು ಸುಟ್ಟಿವೆ ಎಂದು ಹೇಳಿ ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡುತ್ತಿದ್ದಾರೆ. ತಕ್ಷಣವೇ ಕಂದಾಯ ಇಲಾಖೆ ಸಚಿವರು ಸೂಕ್ತ ಕ್ರಮ ಕೈಗೊಂಡು ರೈತರ ದಾಖಲೆಗಳನ್ನು ಸರಿಪಡಿಸಬೇಕು ಎಂದು ರೈತ ಮುಖಂಡ ಪ್ರಕಾಶ್ ಬಾರ್ಕೆ ಆಗ್ರಹಿಸಿದರು. ಪಟ್ಟಣದ ಕಂದಾಯ ಇಲಾಖೆಯಲ್ಲಿ ಗೋದಾಮಿನಲ್ಲಿ ರೈತರಿಗೆ ಪತ್ತೆಯಾದ ಹಳೆಯ ದಾಖಲನ್ನು ಪ್ರದರ್ಶಿಸಿ ಮಾತನಾಡಿದ ಅವರು, 2000ರಲ್ಲಿ ಸವಣೂರಿನಲ್ಲಿ ನಡೆದ ಕುಡಿಯುವ ನೀರಿನ ಹೋರಾಟದಲ್ಲಿ ಕಂದಾಯ ಇಲಾಖೆ ದಾಖಲೆಗಳು ಸಂಪೂರ್ಣ ಸುಟ್ಟು ನಾಶವಾಗಿವೆ ಎಂದು ಅಧಿಕಾರಿಗಳು 20 ವರ್ಷಗಳಿಂದ ಹೇಳುತ್ತಲೇ ಬಂದಿದ್ದಾರೆ. ರೈತರ ದಾಖಲೆಗಳನ್ನು ಕೇಳಿದರೆ 20 ವರ್ಷಗಳಿಂದ ಸುಟ್ಟು ಹೋಗಿವೆ, ನಮ್ಮ ಬಳಿ ಇಲ್ಲ ಎಂದು ದಾಖಲೆ ನೀಡುತ್ತಿದ್ದಾರೆ. ಒಂದೊಂದು ದಾಖಲೆಗಳು ಮಹತ್ವವಾಗಿವೆ, ಆದರೆ ಕಂದಾಯ ಇಲಾಖೆ ಆವರಣದಲ್ಲಿನ ಗೋದಾಮಿನಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಮಹತ್ವದ ದಾಖಲೆಗಳು ಹಿಡಿದಿವೆ. ಇನ್ನು ಕೆಲವು ದಾಖಲೆಗಳು ಹರಿವು ಹೋಗಿವೆ. ಮಹತ್ವದ ದಾಖಲೆಗಳನ್ನು ಸಂಗ್ರಹ ಮಾಡಬೇಕು, ತಪ್ಪು ಮಾಡಿದ ಸಿಬ್ಬಂದಿ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ 2000 ಇಸ್ವಿಯಲ್ಲಿ ಸುಟ್ಟಿರ್ತಕ್ಕಂಥ ದಾಖಲಾತಿ ಪ್ರಕರಣ ನಿನ್ನೆ ಎಸಿಯರ್ ಮೀಟಿಂಗ್ ಕರೆದಾಗ ಎಸಿಯರ್ ಕೊಟ್ಟಾಗ ನಾವು ಈ ಸಮಸ್ಯೆಯನ್ನು ಮಾತಾಡಿದಾಗ ಗುಡಾಮ್ನಲ್ಲಿ ಅದಾವು ನಿಮ್ಮ ದಾಖಲಾತಿ ಹುಡ್ಕೊಂಡು ಬರ್ರಿ ಅಂದಾಗ ನಾವು ಹುಡ್ಕಾಕ್ ಹೋದಾಗ ಅನೇಕ ದಾಖಲಾತಿ ನಮಗೆ ಸಿಕ್ಕವು. ಆ ಪ್ರಕರಣ ನೋಡಿದಾಗ ನಮ್ಗೆ ಅನಿಸ್ತು, ಈ ದಾಖಲಾತಿ ಸುಟ್ಟಿಲ್ಲ, ಸುಳ್ಳ ಸುಟ್ಟವಂತೇಳಿ ನಮ್ಮ ರೈತರಿಗೆ ಇವ್ರು ಕೊಡಾಕುಂತಾರ ಅನ್ನೋಂಥದ್ದು ನಮ್ಮ ತಲೆಯಾಗ ಬಂದೈತಿ. ನಾವು ಒಂದು ಏನು ಹೇಳ್ತಾವಂತಂದ್ರೆ ಸುಟ್ಟಿಲ್ಲ ಅಂತೇಳಿ ನಮ್ಗೆ ಇದನ್ನು ಕಾಣಿಸೋಂಥ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ನಿನ್ನೆ ದಾಖಲಾತಿ ಪ್ರಕರಣ ನೋಡಿದ್ರೆ ಅನೇಕ ನಮ್ಮ ರೈತರಿಗೆ ಜೀವ ತುಂಬುವಂಥ ದಾಖಲಾತಿನ ಅಲ್ಲಿ ಸಿಕ್ಕವು, ಅನೇಕ ದಾಖಲಾತಿನೂ ನಾಶಪಡಿಸ್ಯಾರ. ಯಾಕಂದ್ರೆ ಗೆದ್ಲು ಎತ್ತೇವು, ಮಣ್ಣು ತಿಂದವು, ಇಂಥವೆಲ್ಲ ನಮ್ಮ ರೈತರ ಸಮಸ್ಯೆ ಬಗೆಹರಿಯಂಥವು ದಾಖಲಾತಿ ಎಲ್ಲ ಊಟ ನಾಶ ಆಗ್ಯಾವು. ಇವು ದಾಖಲಾತಿ ಯಾವ ಸುಟ್ಟಿಲ್ಲ ಅಂತೇಳಿ ನಮ್ಮ ಭಾವನೆ ಐತಿ. ಇಲ್ಲಿ ಏನಾರ ನಾವು ನಮ್ಮ ಪೋಡಿ ಮಾಡಕ್ಕೆ ಹೋಗ್ಲಿ, ವಾಟ್ನಿ ಮಾಡ್ಸಕ್ಕೆ ಕೊಡ್ಲಿ, ಸರ್ಕಾರ ಆದರ್ಶ ಅಸತ್ತು ಅಸತ್ತಿದ್ದಾಗ ನಿಮ್ಮ ಮೂಲತಃ ದಾಖಲಾತಿ ತಂಬ ಅಂತ ಹೇಳ್ತಾರ. ಅದನ್ನು ನಾವು ಹೋಗಿ ಅರ್ಜಿ ಕೊಟ್ಟಾಗ ಸುಟ್ಟಾವಂತೇಳಿ ಕೊಡ್ತಾರ. ಅವು ಸುಟ್ಟಾವಂತ ಕೊಟ್ಟಾಗ ಏನು ಮಾಡಕ್ಕೆ ಬರಂಗಿಲ್ಲ ಅಂತೇಳಿ ಎಸಿಯರ್ ಹೇಳ್ತಿರ್ತಾರೆ. ನಿಮ್ಮ ಮೂಲತಃ ದಾಖಲಾತಿ ತಂಬ ಅಂದ್ರೆ ಇಲ್ಲೇ ಗುಡಾಮ್ನ್ಯಾಗ ಅದಾವು. ಇದನ್ನು ಸುತ್ತವಾಗಿ ಪರಿಶೀಲನೆ ಮಾಡಿ ರೈತರಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ತೇವೆ ನಾವು. ಅರೆಸ್ಟ್ ಆದ್ರೆ ಚಿಂತಿಲ್ಲ, ನಾವು ರೈತರ ಪರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ತಹಸೀಲ್ದಾರ್ಗೆ ಎಸಿರಿಗೆ ಕೂಡ ನಾವು ಹೇಳೇವಿ. ಇವನ್ನೇನಾರು ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ 26ನೇ ತಾರೀಕಿಗೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ. ಇಷ್ಟೇಳಿ ನಾವು ಚೆನ್ನಪ್ಪ ಮರಡೂರು, ಸವಣೂರು ತಾಲೂಕು ಅಧ್ಯಕ್ಷರು.
ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಸವಣೂರು ತಹಸೀಲ್ದಾರ್ ಕಚೇರಿಯ ಅಭಿಲೇಖಾಲಯವು 2000ನೇ ಇಸ್ವಿಯಲ್ಲಿ ಸುಟ್ಟಿರ್ತಕ್ಕಂಥ ಪ್ರಕರಣ. ಈ ಪ್ರಕರಣದಲ್ಲಿ ಸುಮಾರು ರೈತರ ದಾಖಲಾತಿಗಳು ಎಲ್ಲ ದಾಖಲಾತಿಗಳು ಸುಟ್ಟವಂತಂದು ಇವ್ರು ಏನು ಮಾಡ್ತಾರ, ತಾಲೂಕಾ ತಹಸೀಲ್ದಾರ್ ಹಿಂಬಾರ ಕೊಡ್ತಾರೆ ನಮಗೆ.
ದಾಖಲಾತಿನೂ ಅದಾವು. ಅವ್ರು ಏನು ಹೇಳ್ತಾರೆ, ಮಾಡ್ತಾರಂದ್ರೆ ಕೆಲವು
ಏನು ಹಿಂಬಾರ ಕೊಡ್ತಾರಪ್ಪ ಅಂದ್ರೆ, ಇಲ್ಲಿ ನಿಮ್ಮ ಮಾಗಣಿಯನ್ನು ಪೂರೈಸಲು ಬರಲಾರದು, ಯಾಕಂದ್ರೆ ದುಷ್ಕರ್ಮಿಗಳು ಬೆಂಕಿ ಹಚ್ಚಾರ 2000 ಇಸ್ವಿ ಒಳಗೆ, ನಿಮ್ಮ ಕಾಗದ ಪತ್ರಗಳನ್ನ ಪೂರೈಸಲಿಕ್ಕೆ ನಮ್ಮ ಹತ್ರ ಯಾವುದೇ ದಾಖಲಾತಿಗಳಿಲ್ಲ ಅಂತಂದು ಇವರು ತಹಸೀಲ್ದಾರ್ ಕಚೇರಿ ಹಿಂಬಾರ ಕೊಡ್ತಾರೆ.
ಓದಂಗಿಲ್ಲ. ಹೊಸ ಫೈಲ್ಗಳು ಮೋಸ ಮಾಡಿದ್ರು.
ಇಲ್ಲಿ ಮೇಲ್ನೋಟಕ್ಕೆ ಯಾವ ದಾಖಲಾತಿಗಳು ಸುಟ್ಟಿಲ್ಲ. ದಾಖಲಾತಿಗಳು ಸುಟ್ಟಿದ್ರೆ FIR ಒಳಗೆ 2000 ಇಸ್ವಿ ಒಳಗನ ಅವತ್ತ ಯಾವ್ಯಾವ ದಾಖಲಾತಿ ಸುಟ್ಟವು, KLR ಸುಟ್ಟೈತೆ, LND ಸುಟ್ಟೈತೆ, ಜನನ ಮರಣ ಪ್ರಮಾಣ ಪತ್ರ ಸುಟ್ಟವ, ಯಾವ್ಯಾವ ಕಾಗದ ಪತ್ರಗಳು ಸುಟ್ಟವ ಅಂತಕ್ಕಂಥ ಒಂದು ಮಾಹಿತಿಯನ್ನು FIR ಒಳಗೆ ದಾಖಲು ಮಾಡ್ತಿದ್ರು.
ಹಿಂಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿರಿ ನೀವು ಬಂದು. ಇಲ್ಲಿ ಕುಸ್ಕೋತು ಎಕ್ಕಿಲ್ಲ ಫೈಲ್ಗಳು ಕಟ್ಕೊಂಡು ನಮ್ಗೆ ಮೆಳಾಯ್ತವ್ರು ಬರ್ಬೇಕು, ನಮಗೆ ಬೆಂಬಲ ಕೊಡ್ಬೇಕು.
ಇದು ಮೇಲ್ನೋಟಕ್ಕೆ ಯಾವುದೋ ದಾಖಲಾತಿಗಳು ಸರ್ಕಾರದ ಪ್ರಾಪರ್ಟಿ ಇರ್ಬೋದು, ರೈತರ ಪ್ರಾಪರ್ಟಿ ಇರ್ಬೋದು, ಸಾರ್ವಜನಿಕರ ಪ್ರಾಪರ್ಟಿ ಇರ್ಬೋದು, ಯಾವುದು ಪ್ರಾಪರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯಾವ ದಾಖಲಾತಿಗಳು ಸುಟ್ಟಿಲ್ಲ.
ಬಂದು ಹೋರಿ ಸರ್ ನೀವು ಬರೀ ಬಂದು ಒಂದು 10 ನಿಮಿಷ ಹೋರಿ. ನಮಗೆ ಸಪೋರ್ಟ್ ಕೊಟ್ಟಂಗೆ ಅಷ್ಟೇ.
ಇಲ್ಲಿ ಉದ್ದೇಶಪೂರ್ವಕವಾಗಿ ಅಧಿಕಾರಿಗಳ ಶಾಮೀಲತನೆಯಿಂದ ಆ ದಾಖಲಾತಿಗಳೇ ಬೇರೆ ಕಡೆ ಸಾಗಣೆ ಮಾಡ್ಯಾರ.
ಬೆಂಬಲ ಐತಿ ಅನ್ನೋದು ನಮ್ಮ ಸೆಕೆಂಡ್
ಬೇರೆ ಕಡೆ ಕಳಿಸಿ ಸರ್ಕಾರದ ಆಸ್ತಿಯನ್ನು ಲಪಟಾಯಿಸ್ಬೇಕಂತಕ್ಕಂಥ ವಿಚಾರದಿಂದ ಈ ಒಂದು ಪ್ರಕರಣ ಸುಮಾರು 24 ವರ್ಷದ ಹಿಂದೆ ನಡೆದು ಹೋಗ್ಬಿಟ್ಟೈತಿ. ಇವತ್ತು ತಹಸೀಲ್ದಾರ್ ಕಚೇರಿಯ ಅಭಿಲೇಖಾಲಯದಿಂದ ಪ್ರಮುಖ ದಾಖಲಾತಿಗಳನ್ನು ಪಕ್ಕದ ಒಂದು ಗೋಡನಿಗೆ ಸಾಗಣೆ ಮಾಡ್ಯಾರ. ಸುಮಾರು 8-10 ವರ್ಷದಿಂದ ಸಾಗಣೆ ಮಾಡಿ ಆ ಕಾಗದ ಪತ್ರಗಳನ್ನು ಬೇಕಾಬಿಟ್ಟಿಯಾಗಿ ಒಗೆದಿದ್ದಾರೆ. ಇವತ್ತು ಭೂನ್ಯಾಯ ಮಂಡಳಿಯ ಒಂದು ಮೀಟಿಂಗ್ ರಿಜಿಸ್ಟರ್ ಇರ್ಬೋದು, ಸವಣೂರು ತಾಲೂಕಿನ ದೇವಸ್ಥಾನಗಳ ಇನಾಮ್ ರಿಜಿಸ್ಟರ್ ಇರ್ಬೋದು, ಮತ್ತು ಸವಣೂರು ತಾಲೂಕಿನ ಎಲ್ಲ ಹಳ್ಳಿಗಳ ಸುಮಾರು ಒಂದು 8-10 ಹಳ್ಳಿಗಳ ಒಂದು ಕಂದಾಯ ಬೇಬಾಕಿ ರಸೀದಿಗಳ ಬುಕ್ ಇರ್ಬೋದು, ಖಾತಾ ನಂಬರ್ 24 ರಿಜಿಸ್ಟರ್ ಇರ್ಬೋದು, ಪ್ರತಿಯೊಂದು ದಾಖಲಾತಿಗಳನ್ನು ಇವತ್ತಲ್ಲಿ ಬೇಕಾಬಿಟ್ಟಿಯಾಗಿ ಒಗೆದಿದ್ದಾರೆ.
ತಡಿ, ಅವ್ನು ಭಾಳ ಬರ್ತಾನ ಸ್ವೀಟಾಗೆ.
ಇವತ್ತು ನಾವು ರೈತ ಸಂಘದಿಂದ ಒಂದು ಕರೆಯನ್ನು ಕೊಟ್ಟಿದ್ದೀವಿ. 26ನೇ ತಾರೀಕಿಗೆ, ಇದೇ 26ನೇ ತಾರೀಕಿಗೆ ನಾವು ರೈತ ಸಂಘದ ಒಂದು ನೇತೃತ್ವದಲ್ಲಿ ಸವಣೂರು ತಾಲೂಕಿನ ಎಲ್ಲ ರೈತರ ಪರವಾಗಿ, ಸಾರ್ವಜನಿಕರ ಪರವಾಗಿ ಒಂದು ಬದ್ಧವಾದ ಹೋರಾಟವನ್ನು, ರೈತರ ಅನಿರ್ದಿಷ್ಟ ಚಳವಳಿಯನ್ನು ಮಾಡಲಿಕ್ಕೆ ಇವತ್ತು ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇವತ್ತು ತಹಸೀಲ್ದಾರಿಗೆ, AC ಅವರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಬೇಡಿಕೆಯನ್ನು ಸರ್ಕಾರ ಮಟ್ಟದಲ್ಲಿ ಈ ಒಂದು ವಿಚಾರವನ್ನು ಚಿಂತನೆ ಮಾಡಿ ಬಗೆಹರಿಸಲಿಕ್ಕೆ ತಾವು ಕ್ರಮ ತೆಗೆದುಕೊಳ್ಬೇಕು. ಕ್ರಮ ತೆಗೆದುಕೊಳ್ಳದಿದ್ದರೆ ಮುಂದೆ ತಾಲೂಕಿನಲ್ಲಿ ಆಗ್ತಕ್ಕಂಥ ಅನಾಹುತಗಳಿಗೆ, ಆಗುಹೋಗುಗಳಿಗೆ ತಾವೇ ಜವಾಬ್ದಾರ ಅಂತಕ್ಕಂಥ ವಿಚಾರವನ್ನು ಹೇಳಿ, ನನ್ನ ಹೆಸರು ಪ್ರಕಾಶ್ ಅಮರಪ್ಪ ಬಾರ್ಕಿ. ನಾನು ಅಖಂಡ karnataka ರೈತ ಸಂಘದ ಹಾವೇರಿ ಜಿಲ್ಲಾ ಅಧ್ಯಕ್ಷ ಮತ್ತು ಈ ನಮ್ಮದು ಹುರುಳಿಕುಪ್ಪಿ ಗ್ರಾಮ.